ಮುಧೋಳದಲ್ಲಿ ಶಿಕ್ಷಕರ ಬೃಹತ್ ಹೋರಾಟ. ಹಿಂಬಡ್ತಿ ವಿರುದ್ಧ ಬೀದಿಗಿಳಿದ ಶಿಕ್ಷಕರು.
ಬೇಕೇ ಬೇಕು.
ಹೀಗೆ ಬೇಕೇ ಬೇಕು, ನ್ಯಾಯ ಬೇಕು, ಎಲ್ಲಿವರೆಗೂ ಹೋರಾಟ, C&R ಬದಲಾವಣೆವರೆಗೂ ಹೋರಾಟ ಅಂತ ನಾಮಫಲಕ ಹಿಡಿದು ಹೋರಾಟಕ್ಕೆ ಇಳಿದಿದ್ದ ಶಿಕ್ಷಕರು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಬೆಂಗಳೂರು ತಾಲೂಕು ಘಟಕದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಮುಧೋಳದ ರನ್ನ ಸರ್ಕಲ್ ಟು ತಹಶೀಲ್ದಾರ್ ಕಚೇರಿವರೆಗೂ ಕಾಲ್ನಡಿಗೆಯಲ್ಲಿ ಸರ್ಕಾರದ ಧೋರಣೆಯ ವಿರುದ್ಧ ಶಿಕ್ಷಕರು ಪ್ರತಿಭಟನೆ ನಡೆಸಿದರು.
1997ರಲ್ಲಿ ನೌಕರಿಗೆ ಜಾಯ್ನ್ ಆಗಿ ಅಲ್ಲಿಂದ 28 ವರ್ಷಗಳವರೆಗೆ ಸರ್ವಿಸ್ ಮಾಡ್ತಾ ಬಂದಿದ್ದು, 1ರಿಂದ 8ನೇ ತರಗತಿಗೆ ಬರುವಂಥ ಎಲ್ಲ ಮಕ್ಕಳಿಗೂ ಎಲ್ಲ ವಿಷಯವನ್ನು ಬೋಧನೆ ಮಾಡುತ್ತಾ ಬಂದಿದ್ದೇವೆ. ಅದರ ಜೊತೆಗೆ ಡಿಗ್ರಿ ಕೂಡ ಮುಗಿಸಿದ್ದೇವೆ. ಆದರೂ ಕೂಡ ನಮ್ಮನ್ನು PST ಎಂದು 1ರಿಂದ 5ನೇ ವರ್ಗಕ್ಕೆ ಹೇಗೆ ತಂದು ಡಿಸಿಷನ್ ಮಾಡಿರುವುದರಿಂದ ನಮಗೆ ಬಹಳ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ಸರಿಪಡಿಸಿ ನಮ್ಮನ್ನು ಮೊದಲಿನಂತೆ ನಾವು ನೌಕರಿಗೆ ಪ್ರಾರಂಭದಲ್ಲಿ ನಾವು ಜಾಯಿನ್ ಆದಾಗ 1ರಿಂದ 7ನೇ ತರಗತಿ ಅಂತ ಬೋಧನೆ ಮಾಡಬೇಕು ಅಂತಲೇ ನಾವು ನೌಕರಿಗೆ ಜಾಯಿನ್ ಆಗಿದ್ದವ್ರು ಇರೋದ್ರಿಂದ ಅದಕ್ಕೆ ನಮಗೆ ಈ ಸರ್ಕಾರ ನ್ಯಾಯವನ್ನು ಕೊಡಬೇಕು. ನಮ್ಮನ್ನು 6ರಿಂದ 8ಕ್ಕಾಗಲಿ, 1ರಿಂದ 8ನೇ ತರಗತಿಗಾಗಲಿ ಎಲ್ಲ ವಿಷಯವನ್ನು ಕೂಡ ಹೇಳಿದ್ರು ಕೂಡ ನಾವು ಬೋಧನೆ ಮಾಡ್ತಾ ಇದ್ದೇವೆ. ದಯಮಾಡಿ ನಮಗೆ ಅನ್ಯಾಯ ಆಗೋದನ್ನು ತಪ್ಪಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಸೇವಾನಿರತ ಪ್ರಾಥಮಿಕ ಶಾಲಾ ಶಿಕ್ಷಕರ ಹಿಂಬಡ್ತಿಯ ವಿರುದ್ಧ ಹಾಗೂ ಶಿಕ್ಷಕರಿಗೆ ಮುಖ್ಯ ಗುರುಗಳ ಬಡ್ತಿ ನೀಡುವಲ್ಲಿ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ರು. ಇದು ಇಲ್ಲಿಗೆ ಬಿಡುವ ಹಾಗೆಯೇ ಇಲ್ಲ. ರಾಜ್ಯ ಮಟ್ಟದ ಬೃಹತ್ ಹೋರಾಟ ಎಲ್ಲಾ ತಾಲೂಕುಗಳಲ್ಲಿ ನಡೆಸುತ್ತಿರುವ ಬಗ್ಗೆ ಶಿಕ್ಷಕರು ಹೇಳಿಕೊಂಡ್ರು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ತಾಲೂಕಾ ಘಟಕ ಮುಧೋಳ್ ಇದರ ಒಂದು ಆಶ್ರಯದಲ್ಲಿ ನಮ್ಮ ರಾಜ್ಯ ಸಂಘ ಮತ್ತು ಜಿಲ್ಲಾ ಸಂಘದ ನಿರ್ದೇಶನದಂತೆ ಇವತ್ತು ನಾವು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಮುಧೋಳ್ ಹಾಗೂ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಧೋಳ್ ಹಾಗೂ ಸನ್ಮಾನ್ಯ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು ಮಾನ್ಯ ಶ್ರೀ RB Timmapur ಸಾಹೇಬರಿಗೆ ನಮ್ಮ ಒಂದು ಚಳುವಳಿ ಪತ್ರವನ್ನು ಮನವಿ ಮುಖಾಂತರ ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಒಂದು C&R ತಿದ್ದುಪಡಿ ಆಗಬೇಕು. 2016ಕ್ಕಿಂತ ಮುಂಚಿತವಾಗಿ ನೇಮಕವಾದಂಥ ಶಿಕ್ಷಕರಿಗೆ ಪೂರ್ವಾನ್ವಯ ಮಾಡುವಂಥ ಘೋರವಾದಂಥ ಅನ್ಯಾಯ ಸರ್ಕಾರ ನಮಗೆ ಮಾಡಿದೆ. ಇದೇ ಒಂದು ನಿಟ್ಟಿನಲ್ಲಿ ಸರ್ಕಾರ ಯಾವುದೇ ಒಂದು ಹೊಸ ಯೋಜನೆಗಳನ್ನು ತರಬೇಕಾದ್ರೆ ಯಾವುದೇ ಯೋಜನೆಗಳನ್ನು ಪೂರ್ವಾನ್ವಯಗೊಳಿಸೋದಿಲ್ಲ.
ಮಕ್ಕಳಿಗೆ ಜ್ಞಾನ ನೀಡುವ ಶಿಕ್ಷಕರಿಗೆ ಆಗ್ತಿರುವ ಅನ್ಯಾಯವನ್ನು ಶಿಕ್ಷಣ ಮಂತ್ರಿಗಳು ಆದಷ್ಟು ಬೇಗ ಗಮನ ಹರಿಸಬೇಕೆಂದು ತಹಶೀಲ್ದಾರ್ ಮೂಲಕ ಸಿಎಂರಿಗೆ ಮನವಿ ಸಲ್ಲಿಸಿದರು. Run TV news, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನು ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.